ಇದು ಮಾಲೆ ಅಂದ್ರ ಏನ್ ಪಾ ಒಬ್ಬ ಪೊಲೀಸ್ ಇದ್ದಂಗೆ ನಮ್ನೇನು ಕೆಟ್ಟ ಕೆಲಸ ಮಾಡಿಬಿಡುದಿಲ್ಲ ಏ ನಾ ಅದಿಲ್ಲ ಮತ್ ನಾ ಇರಾಕಿಲ್ಲ ನೀ ಅದ್ನಾಕ್ ಮಾಡಕ್ ಹೊಂಟೆ ಅಂತ ಅದು ನಾವು ಮಾಲಿ ಅಂದ್ರೆ ನಮ್ಮಲ್ಲಿ ಪಂಡ್ರಪುರ್ ಹೋಗೋರ್ ಮಾಲಿ ಹಾಕೋತ ಯಾಕೆ ಅಂತ ಕೇಳಿದ ಕೂಡ್ಲೆ ನಾ ಎಕಡ್ರದ್ ಅರದ್ ಅಂಗಡಿ ಕಡೆ ಕಾಲು ಹೊಂಟು ಕೂಡ್ಲೆ ಇವ್ ಪೊಲೀಸ್ ಏ ಈ ಕಡೆ ಹೊಂಟೀವಿ ನಾನೇನ್ ಕೊಳಾಗಿದ್ದಾಗ ಆ ಕಡೆ ಬಾ ಈ ಕಡೆ ಮನಿಗ್ ಕರ್ಕೊಂಡು ಹೋಗ್ತಾನೆ ಮತ್ತೆಲ್ಲರ ಯಾವ ಅಡ್ಡೆ ಅಂತಂದ್ರೆ ನಾ ಕೊಳ್ಳಾಗಿದ್ದೀನಿ ನಾ ಕೊಳ್ಳಾಗಿದ್ದಾಗ ನೀಬಾಯಿ ಕಡೆ ಕರ್ಕೊಂಡ್ ಈ ಮಾಲಿ ಮಾತಾಡಿಲ್ಲ ಇದನ್ ಯಾರ ಬಹಳ ಮಂದಿ ಟೀಕಾ ಟಿಪ್ಪಣಿನೂ ಮಾಡಬಹುದು ಕಮ್ಯುನಿಸ್ಟ್ರು ಮತ್ತು ನಮ್ಮಂತ ಬಟ್ಟಿ ಹಾಕೊಂಡಂತ ಬಸವ ತಾಲಿವಾಗಿಗಳು ಟೀಕಾ ಮಾಡಬಹುದು ನಿಮ್ ಮ್ಯಾಗ ಯಾಕಂತಂದ್ರ ಅವ್ರ ಹಿಂದಕ್ಕೆ ಬೇರೆ ಬೇರೆ ಸಂಪ್ರದಾಯಗಳ ಮ್ಯಾಗ ಸಿಕ್ಕಾಪಟ್ಟೆ ಟೀಕಾ ಮಾಡ್ಯಾರ ನಿಮ್ಯಾಗೂ ಟೀಕಾ ಮಾಡಬಹುದು ಅವರು ಆಗ್ಲೇ ಹೇಳಿದ್ರಲ್ಲ ಲಜ್ಜವ್ರು ಬಡ್ಗಿ ಹಿಡ್ಕೊಂಡು ಯಾಕೆ ಅಡ್ಡಾಡ್ತರಿ ಮತ್ತೇನ ಆರ್ತಿ ತಾಟ್ ಹಿಡ್ಕೊಂಡು ಅಡ್ಡಾಡೋದ ಇವ್ರಿಗೆ ನಮ್ ಹುಡ್ಗಿಯರ್ನ ಎತ್ಕೊಂಡ್ ಹೊಂಟಾರ ನಿಮ್ಗೆ ಆರ್ತಿ ಬೆಳಿಗ್ಗೆ ಇಬ್ರು ಮನೆ ಕರ್ಕೋತೀವಿ ಅಂತ ಹೇಳೋದ ಹಿಡ್ಕೊಂಡು ಬರ್ಬೇಕಪ್ಪ ಹಿಡ್ಕೊಂಡು ಬರ್ಕೊ ಬಂದು ತಿಳಿಸಿ ಅವ್ರಿಗೆ ತಿಳಿಸಿ ಹೇಳಿತ್ತ ತಿಳಿಸಿ ತಿಳಿಲಿಲ್ಲ ಅಂದ್ರೆ ತಿಳಿ ಭಾಷಾದಾಗ ಹೇಳ್ಬೇಕು ತಿಳಿ ಭಾಷೆ ಅಂದ್ರೆ ತಿಳಿತಿರ್ ನಾ ಹೇಳಿನಲ್ಲ ಮನ್ನಿ ಆ ಭಾಷೆ ಬೇಗ ತಿಳಿತಾವ್ರಿ ಮೊದಲೆಲ್ಲ ರಂಗಡ ಸಾರಿ ಹೇಳಿದ್ದೆ ಬೇಗ ತಿಳಿಲಿಲ್ಲ ಅವ್ರು ಈಗ ಚೀತು ಅಂತ ಓಣ್ ಓಣ ಹೋಗ್ಯಾರ ಇಷ್ಟಿಟ್ಟು ಖರಾಪ್ ಬಿಟ್ಕೊಂಡ್ ಮ್ಯಾಗ್ ಪಟ್ಕಾಯ್ ಸುತ್ತಿದ್ರ ತಲಿ ಒಳಸ್ಕೊಳಕ್ ಶುರು ನಾ ಹೇಳಿದ್ರಿ ಬಿಡುದಾದ್ರೆ ಎಲ್ಲಾ ಬಿಡ್ರಿ ಗಡ್ಡನು ಬಿಡ್ರಿ ಕುದ್ದು ಬಿಡ್ರಿ ಅದು ಸನ್ಯಾಸಿಗಳ ಲಕ್ಷಣ ತೆಗಿಯದಾದ್ರೆ ಎಲ್ಲಾ ತೆಗೀರಿ ಇರ್ಲಿಲ್ಲ ಅಂದ್ರೆ ಇಟ್ಟಿಟ್ಟು ಒಳಗೆ ಬಿಡುದು ಮ್ಯಾಗ ಪಟ್ಕ ಸುತ್ತುದು ರಾತ್ರಿ ಟಿ ಶರ್ಟ್ ಬರ್ಮೋಡಾ ಹಾಕೊಳ್ಳುದು ಹೋಟೆಲ್ನಾಗ ಹೋಗುದು ದಾರ್ಯಾಗ ಹೋಗುದು ಇದ್ಯಾಕೆ ಮಾಡ್ತಾರ ಕೇಳಿದ್ನ ಇನ್ ಮಾಡ್ತೀರಿ ನೀವು ಸ್ವಾಮಿಗಳಾಗಿ ವಾಲ್ಯಾಗಿ ತಂದು ಹೋಗ್ರ ಮನೆಗೆ ನಾವು ಸತ್ತ ಸಾಯ ಹೋಗ್ರ ಅಲ್ಲೇ ಈ ಮಠ ಬಂದು ಮಠಗಳನ್ನ ಯಾಕೆ ಹಾಳು ಮಾಡ್ತೀರಿ ಅಂತ ಕೇಳಿದ್ ತಿಳಿತ ಅವ್ರಿಗೆ ಆ ಭಾಷೆ ಇನ್ ಮುಂದೆ ಹಂಗೆ ಮಾಡಕ್ ಅಂದ್ರೆ ಯಾಕಂದ್ರೆ ಊರಾನವರು ಕೇಳಕ್ ಶುರು ಮಾಡಿದ್ರು ಊರನವರು ಕೇಳಕ್ ಶುರು ಮಾಡಿದ್ರು ಅಲ್ಲಿಂದ ಎಲ್ಲರೂ ನಮ್ಮನ್ನು ನೋಡ್ತಾರನ್ನೋ ಭಯ ಊಟ ಅದಕ್ಕ ತಾವು ಯುವಕರಾದಂಥವ್ರು ತಮ್ಮ ಶಕ್ತಿಯನ್ನ ಹಾಳಾಗಿ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಈ ಹನುಮ ಮಾಲೆ ಮಾಲೆ ಅಂತ ಹೇಳಿದ್ನಲ್ಲ ಇದು ಮಾತಾಡ್ಲಾರ್ದ ಮಾಲೆ ಬಹಳ ಕೆಲಸ ಮಾಡ್ತೈತೆ ನಿಮಗೆ ತಮ್ಮನ್ನ ರಕ್ಷಣೆ ಮಾಡೋದ್ರೊಳಗೆ ಬಹಳ ಕೆಲಸ ಮಾಡ ತಮಗೆ ರೂಢಿ ಆಗು ತಾನೆ ಹಾಕೊಳ್ಳೋದು ಮೈ ಉಣಿತು ರೂಢಿ ಆತಂದ್ರೆ ಮತ್ತೆ ಮಾಲಾ ವಿಸರ್ಜನೆ ಮಾಡಿ ಬರ್ತೀವಿ ಆದ್ರೆ ಮಾಲೆ ಮ್ಯಾಗ ಅದು ಒಳಗೆ ಇಳಿದಿರ್ತೈತಿ ಅಷ್ಟೊತ್ತಿಗೆ ಮನುಷ್ಯನಾಗ ಧಾರಣೆ ಆಗಿ ಬಿಟ್ಟಿರ್ತೈತಿ ನಮ್ಮ ಮಾಲೆ ಆ ಹನುಮಾಲೆ ಒಂದ್ಸಾರಿ ನಾವು ಮಾಲಾಧಾರಿಗಳು ಅಂತ ಮನಸ್ಸಿನಾಗ ಇಳೀತು ಅಂತಂದ್ರ ಮುಗೀತು ನಾವು ಯಾವುದೇ ಕೆಟ್ಟ ಕೆಲಸಕ್ಕೆ ದುಶ್ಚಟಗಳಿಗೆ ಬಲಿ ಆಗೋದಿಲ್ಲ ಅದನ್ನು ಮಾಡುವಂತ ಸಂಘಟನೆ ಯಾವ್ದಾದ್ರು ಅದು ವಿಶ್ವ ಹಿಂದೂ ಪರಿಷತ್ ಮತ್ತಾರು ಮಾಡೋದು ಆದ್ರಿಂದ ತಾವು ಇಷ್ಟು ಮಂದಿ ಯುವಕರು ನೋಡಿ ನನಗೆ ಬಹಳ ಸಂತ ನನಗ ಬರ್ಲಾಕ ವ್ಯಾಳೆ ಇರಲಿಲ್ಲ ಇವತ್ ಕರೆ ಅಂದ್ರಿ ಹನುಮಾಲಾ ಕಾರ್ಯಕ್ರಮ ಇದ್ರಾಗಿತ್ತು ಎಲ್ಲಿ ಚಿಕ್ಕೋಡ್ಯಾಗ ಆಮ್ಯಾಗ ಒಂದು ಅಥಣ್ಯಾಗ ಐತಿ ಆ ಚಿಕ್ಕೋಡಿ ಅಂದಕ್ಕೆ ನಾ ಹೂ ಅಂದಿದ್ದೆ ಇವ್ರ ಅಕಾರ್ ಮಂದಿ ಬಂದ್ರು ಮಾನ್ಯಲ್ಲಿ ಎಲ್ಲಿ ಬಂದ್ರು ದಿವಸಾಗ ಬಂದವರ ಇಲ್ರಿ ಆ ಚಿಕ್ಕೋಡಿದ್ ಬಿಟ್ಟರು ನಡಿತೈತಿ ನಮ್ಮೂರಿಗೆ ಊರಿಗೆ ಬರ್ಬೇಕ್ರಿ ಅಂದ್ರು ಮತ್ ನಾ ಬಂದು ಚಂದಾಗ ನಿಮ ನೀರ್ ಹತ್ಸಲಾರ ತೊಳೆಮ ನಡಿತದ ನಂದೆ ಅರಣ ಏನಿಲ್ಲ ರೀ ನಮ್ಗೇನ್ ಅದೇನಿಲ್ಲ ನಾವ್ ಅದಕ್ಕಂತ ಕರ್ಯಕ್ ಹತ್ತೀವಿ ಅಂದ್ರು ಅಂದ ಕೂಡ್ಲೆ ಆಯ್ತಪ್ಪ ಪಾದಲ್ ರದ್ದು ಮಾಡಿ ಇಲ್ಲಿಗೆ ಬನ್ನಿ ನಿಮ್ಮನ್ನ ನೋಡಿ ಬಹಳ ಸಂತೋಷ ಆತ್ ನಾವು ಈ ಸಣ್ಣ ಸಣ್ಣ ಹುಡುಗರಿಂದ ಹಿಡ್ಕೊಂಡು ಈಗಿಂದ ಸಂಸ್ಕಾರ ರೀ ಹುಡುಗರಿ ನಿಮ್ ಕೂಡ ನೀವು ಬರಾಗ ಒಬ್ಬೊಬ್ಬರ ಹುಡುಗರು ಕರ್ಕೊಂಡ್ ಬಂದ್ರೆ ಅಂದ್ರ ಆ ಹುಡುಗರಿಗೆ ಮುಂದೆ ಏನು ಹೇಳಕ ಹತ್ತೋದಿಲ್ಲ ನಿಮ್ಗಿಂತ ಮುಂದ್ ಹೋಗ್ತಾರ ಅವ್ರು ಎಲ್ಲ ಯುವಕರು ನೋಡಿ ರಾಷ್ಟ್ರದ ಯುವ ಶಕ್ತಿ ಹಿಂಗ್ ಒಂದು ವೇಳೆ ತಯಾರಾಯ್ತು ಅಂತಂದ್ರ ಅವ್ಯಾವ ಮಗ ವಕ್ರಗಣ್ಣಿನಿಂದ ನೋಡೋವು ನಮ್ಮ ಧರ್ಮದ ಕಡೆ ನಮ್ಮ ಸಂಸ್ಕೃತಿಯ ಕಡೆ ವಕ್ರಗಣ್ಣ ಹಾಯಿಸುವಂತ ಸಾಮರ್ಥ್ಯ ಯಾರಿಗೆ ಬಂದಿದ್ದೇನೆ ಇಲ್ಲ ಈ ದೇಶದ ಶಕ್ತಿ ಬೆಳಿಬೇಕು ಬುದ್ಧಿಶಕ್ತಿ ಬೆಳಿಬೇಕು ಶ್ರಮಶಕ್ತಿ ಬೆಳಿಬೇಕು ಈ ದೇಶದ ಅಭಿವೃದ್ಧಿ ಆಗ್ಬೇಕು ಭಾರತ ವಿಶ್ವಗುರು ಆಗ್ಬೇಕಾಗಿತ್ತು ಅಂದ್ರೆ ಇದು ಮೊಟ್ಟು ಮೊದಲು ಆಗ್ಬೇಕಿತ್ತು ಆದ್ದರಿಂದ ಯುವ ಶಕ್ತಿಯನ್ನ ಕಾಪಾಡೋದಕ್ಕಾಗಿ ಹಮ್ಮಿಕೊಂಡಂಥ ಈ ಕಾರ್ಯಕ್ರಮಕ್ಕೆ ಮತ್ತು ತಮ್ಮೆಲ್ಲರಿಗೆ ನಮ್ಮ ಹಿರಿಯರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ತಾವು ಆಗಲೇ ನಮ್ಮ ಅಲಿಂಗರಾಜ ಹೇಳಿದಂಗೆ ನೋಡಪ್ಪ ನಾಲ್ಕಾರು ದಿವಸ ಸಲುವಾಗಿ ಮಾಡಿದೀವಿ ಅಂತ ಅನಿಸ್ಬಾರ್ದು ಇದು ಕೊನೆ ಶ್ವಾಸದವರೆಗೆ ನಾವು ಹನುಮಮಾಲಾಧಾರಿಗಳು ಅನ್ನೋ ಭಾವನೆ ನಮ್ಮ ಮನಸ್ಸಿನಲ್ಲಿ ಬೇರೂರಿಗೆ ಉಳಿಬೇಕು ಯಾಕಂದ್ರೆ ನಡು ದೊಡ್ಡ ದೊಡ್ಡ ಗಾಳಿಗಳು ಬರ್ತಿರ್ತಾವ ಗಾಳಿಯಾಗ ಭಾಳ ಮಂದಿ ಹಾರಿ ಹೋಗ್ತೈತೆ ಹಂಗೆ ಹಾರಿ ಹೋಗಬಾರ್ದು ಯಾವುದೇ ಗಾಳಿಯೊಳಗ ಅಂತ ತಿಳ್ಕೊಂಡು ಆಗಲೇ ಅಜ್ಜವ್ರ ತಮ್ಮನ್ನು ಜಾಗೃತಗೊಳಿಸಿದಾರ ತಾವು ಒಳ್ಳೆ ಸಂಸ್ಕಾರ ಸಂಪನ್ನರಾಗಿ ಶಕ್ತಿಯುತರಾಗಿ ಬುದ್ಧಿಮಂತರಾಗಿ ಧರ್ಮ ಪ್ರೇಮಿಗಳಾಗಿ ದೇಶ ಪ್ರೇಮಿಗಳಾಗಿ ದೇವರು ದೇಶ ಧರ್ಮಗಳನ್ನ ರಕ್ಷಿಸುವಂತ ಕಾರ್ಯಕ್ಕೆ ತೊಡಗ್ತೀರಿ ಅಂತ ಅಪೇಕ್ಷಿಸಿ ನನ್ನ ಮಾತುಗಳಿಗೆ ನಾನು ವಿರಾಮವನ್ನು ಕರ್ಕೊಂಡು ಹೋಗ್ತಾನೆ ಮತ್ತೆಲ್ಲರ ಯಾವ ಅಡ್ಡೆ ಕೊಳ್ತಿದ್ನಂತಂದ್ರೆ ನಾ ಕೊಳ್ಳಾಗಿದ್ದೀನಿ ನಾ ಕೊಳ್ಳಾಗಿದ್ದಾಗ ನೀಲ ಕಿ ಬಾಯಿ ಕಡೆ ಕರ್ಕೊಂಡು ಹೋಗ್ತಾನೆ ಈ ಮಾಲಿ ಮಾತಾಡಿಲ್ಲ ಇದನ್ನ ಯಾರ ಬಹಳ ಮಂದಿ ಟೀಕಾ ಟಿಪ್ಪಣಿನೂ ಮಾಡಬಹುದು ಕಮ್ಯುನಿಸ್ಟ್ರು ಮತ್ತು ನಮ್ಮಂತ ಬಟ್ಟಿ ಹಾಕೊಂಡಂತ ಬಸವ ತಾಲಿವಾಣಿಗಳು ಟೀಕಾ ಮಾಡಬಹುದು ನಿನ್ ಮ್ಯಾಗ ಯಾಕಂತಂದ್ರ ಅವ್ರ ಹಿಂದಕ್ಕೆ ಬೇರೆ ಬೇರೆ ಸಂಪ್ರದಾಯಗಳ ಮ್ಯಾಗ ಸಿಕ್ಕಾಪಟ್ಟೆ ಟೀಕಾ ಮಾಡ್ಯಾರ